ವಾವ್, ಮಕ್ಕಳು ಟನಲ್ ನೋಡಿ ಫುಲ್ ಎಕ್ಸೈಟ್ಮೆಂಟ್ ನೋಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ನಲ್ಲಿ ಎಲ್ಲರಿಗೂ welcome ಇದೆ. ಬರ್ರಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಏನಿದೆ ನೋಡೋಣ.
ಈಗ ನಾವು ಎಕ್ಸಿಬಿಷನ್ ಬಂದ್ವಿ. ಜಲ್ಪರಿದು fish tunnel ಇದೆ, ಹಾಗಾಗಿ ಅದು ನೋಡಕ್ ಬಂದ್ವಿ, ನಿಮ್ಗೆ ತೋರಿಸ್ತೀವಿ.
ಇದು ನಮ್ಮ ತಮ್ಮಂದು ಎಕ್ಸಿಬಿಷನ್. ಅವರು ನಮ್ಗೆ ಕಾಲ್ ಮಾಡಿ ಕರ್ತಿದ್ರು ಅಂತ ಹೇಳಿದ್ದೆಲ್ಲ. ಇಲ್ಲೇ ನೋಡ್ರಿ ಫ್ರೆಂಡ್ಸ್, ನಾವು hospet ಗೆ ಬಂದ್ವಿ. ಡ್ಯಾಮ್ ಎಲ್ಲ ನೋಡಿಕೊಂಡು ಅದು ಈಗ ನಾವು ಇದು fish tunnel ಮತ್ತು ಜಲ್ಪರಿ ಒಂದು ನ್ಯೂ ಐಟಮ್ ಇದೆ ಅಕ್ಕ ಬರ್ರಿ ಅಂತ ಹೇಳಿ ಎಲ್ಲರಿಗೂ ಹೇಳಿದರು. ನಮ್ಮ ತಮ್ಮಗನ ಹೇಳಿದರು. ಈಗ ನಮ್ಮ ತಮ್ಮ ಇಲ್ಲಿ ಕರ್ಕೊಂಬಂದ್ರ. ಇವರೇ ನೋಡ್ರಿ ನಮ್ಮ ಆಂಟಿ ಮಗ ತಮ್ಮ, ಇವ್ರದ್ದೇ ರೀ ಇದು ಎಕ್ಸಿಬಿಷನ್. ಹಾಗಾಗಿ ನಾವು ಬಂದ್ವಿ. ಸ್ವಲ್ಪ ಅವ್ರು ನಾಚ್ಕೊತಾರೆ, ಜಾಸ್ತಿ <laughs> ವಿಡಿಯೋದಲ್ಲಿ ಬಂದಿಲ್ಲ ಅಷ್ಟೇ ನಾನು ತೋರಿಸಿದೆ. ಯಾರ್ದಂತ ಹೇಳಿ ಹೇಳಿದ್ರಲ್ಲ, ಕೇಳಿದ್ರು, ನಾನು ಕಾಮೆಂಟ್ ಮಾಡಿ ಕಾಲ್ ಮಾಡಿ ಕೇಳಿದರು. ಹಾಗಾಗಿ ಹೇಳಿ ನೋಡಿರಿ ಫ್ರೆಂಡ್ಸ್. ಈಗ ನಾನು fish tunnel ಹೋಗ್ತಾ ಇದ್ದೀನಿ, ಎಂಟ್ರಿ ಆಗಿನಿ. ಯಾವ ಥರ ಇದೆ ನೋಡೋಣ ಬರ್ರಿ ಫ್ರೆಂಡ್ಸ್. ಈಗ ನಾವು ಫ್ಯಾಮ್ಲಿ ಜೊತೆ ಎಲ್ಲರೂ ಬಂದೀವಿ, ಫುಲ್ ಎಂಜಾಯ್ಮೆಂಟ್ ಮಾಡೀವಿ. ನಮಗಂತೂ ಇಲ್ಲೇ ಬಂದು ನೋಡಿ ಮನಸ್ಸಿಗೆ ಭಾಳ ಚಲೋ ಅನ್ಸುತ್ತೆ, ಖುಷಿನೂ ಆಯಿತು. ಎಲ್ಲ ವೆರೈಟಿ ವೆರೈಟಿ ಥರ ಥರ ಫಿಶಸ್ ಇದಾವೆ. ಹಾಗಾಗಿ ನಾನು ನಾನಂತೂ ಬಿಜಾಪುರ್ನಲ್ಲೇ ಬಂದಿತ್ತು, ನಾನು ನೋಡೀನಿ ಅಂದರೆ. ಬಟ್ ನಮ್ಮ ಮಮ್ಮಿ ನಮ್ಮ ಪಪ್ಪ ಅವ್ರು ಯಾರೂ ನೋಡಿದ್ದಿಲ್ಲ ಇದು. ಹಾಗಾಗಿ ಯಾರು ನೋಡಿಲ್ಲ, ಬರ್ರಿ ಹೋಗೋಣ ಅಂಥೇಳಿ ಇಲ್ಲೇ ನಾವು ಬಂದ್ವಿ. ಈಗ ಎಲ್ಲ ನೋಡಿ ಎಲ್ಲರೂ ಖುಷಿ ಆಗ್ತಾಯಿದ್ದು. ಮಕ್ಕಳಂತೂ ಫುಲ್ ಖುಷಿ ಆದರು. ಎಷ್ಟು ಜನ ಬಂದಾರ ನೋಡಿರಿ ಫ್ರೆಂಡ್ಸ್. ಸಂಡೇ ಇತ್ತಲ್ಲ, ಹಾಗಾಗಿ ನಾವು ಸಂಡೇ ದಿನ ಹೋಗಿದ್ವಿ. ಹಾಗಾಗಿ ಭಾಳ ರಶ್ನೇ ಇತ್ತು, ಪಬ್ಲಿಕ್ ಜಾಸ್ತಿ ಇತ್ತು. ಇದು ಜಲ್ಪರಿ ನ್ಯೂ ಐಟಮ್ ಇದೆ ನೋಡೋಣ ಅಂಥೇಳಿ ನಮಗೂ ಒಂಥರ ನೋಡ್ಬೇಕನ್ಸ್ ಅನ್ಸಾಕತ್ತಿತ್ತು. ಹಾಗಾಗಿ ಇದೇ ಫಸ್ಟ್ ಟೈಮ್ ನಾನು ನೋಡೋದು, ನೋಡಿದ್ದೇ ಇಲ್ಲ. ಟನಲ್ ಬಂದಿತ್ತಲ್ಲ ಅದು ನೋಡಿದ್ದೆ, fish tunnel. ಈಗ ನಾನು ಟನಲ್ ಒಳಗೆ ಬಂದೀವಿ. ಈಗ ನೋಡಿರಿ ಫ್ರೆಂಡ್ಸ್, ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ವ್ಯೂ ನೋಡ್ಬೋದು. fish ಅಂತೂ ವೆರೈಟಿ ವೆರೈಟಿ ಇದಾವೆ. ಎಲ್ಲರೂ ನೋಡಿ ತುಂಬ ಖುಷಿಯಾದರು. ಒಂಥರ ನೀವು ಕಾಣಿಸುತ್ತಲ್ಲ ಮನ್ ನಮ್ಮ ಮನುಷ್ಯರಿಗೆ ಒಂಥರ ಖುಷಿ, ಏನಾರ ನೀವು ನೋಡ್ತೀವಲ್ಲ ಭಾಳ ಖುಷಿ ಆಗ್ಬಿಡುತ್ತೆ. ಈಗ ನಮ್ಮ ಮಮ್ಮಿ ಮುಂದ್ಗಡೆ ಹೋಗ್ತಾ ಇದ್ದಾರ, ಪಪ್ಪ ಮುಂದ್ಗಡೆ ಹೋದರು, ಮಕ್ಕಳು ತಮ್ಮ ಕರ್ಕೊಂಡು ಹೋಗ್ಯಾನ ಮುಂದೆ. ನಾವು ಈಗ ಹಿಂದ್ಗಡೆ ಹೋಗ್ತಾ ಇದ್ವಿ. ನೋಡಿರಿ ಫ್ರೆಂಡ್ಸ್, ಜನರು ಭಾಳ ಬಂದಿದ್ದರು, ಭಾಳ ಜನ ಬಂದಿದ್ದರು. ಈಗ ನಾವು ಮೆಲ್ಲಕ್ಕೆ ನೋಡ್ಕೊತ ಹೋಗ್ತಾ ಇದ್ವಿ. ಈಗ ಟನಲ್ಗೆ ಬಂದ್ವಿ. ಜಲ್ಪರಿ ಟನಲ್ ನೋಡ್ರಿ ಇದು. ಇದು ದೊಡ್ಡದು ಟ್ಯಾಂಕ್ ಇದೆ ರೀ, ಫುಲ್ ದೊಡ್ಡದಿದೆ. ಹಾಗಾಗಿ ಎರಡು ಜಲ್ಪರಿ ಇದಾವೆ ಇದ್ರೊಳಗೆ. ಇದು ನೋಡಿ ನಮಗೆ ಭಾಳ ಖುಷಿ ಆಯಿತು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ನಾನು ರೀಲ್ಸ್ನಲ್ಲಿ ಶಾರ್ಟ್ಸ್ನಲ್ಲಿ ನೋಡಿದ್ದೆ, ಬಟ್ ಮುಂದ್ಗಡೆ ನೋಡೋದ ಒಂದು ಬೇರೆ ಇರುತ್ತೆ. ಈ ಥರ ನಾವು ಮುಂದಲಿಂದ ನೋಡಿದರೆ ಬೇರೆ ಇರುತ್ತೆ, ನಾವು ಟಿ ವಿ ಒಳಗಾಗಲಿ ಫೋನ್ ಒಳಗಾಗಲಿ ನೋಡೋದು ಅದು ಬೇರೆ ಇರ್ತದೆ. ಇದು ಮುಂದಲಿಂದ ನಾವು ಜಲ್ಪರಿಗೆ ನೋಡಿದ್ವಲ್ಲ, ನಮಗೆ ತುಂಬ ಖುಷಿ ಆಯಿತು. ಎಷ್ಟು ಚಲೋ ನೋಡಿರಿ ಫ್ರೆಂಡ್ಸ್, ಆ್ಯಕ್ಟ್ ಮಾಡ್ತಾರೆ ಅವ್ರು ನೀರೊಳಗೆ. ಒಂದು ನಿಮಿಷ ಇರೋಕ್ಕೆ ಸಾಧ್ಯ ಅಂತೆ ಅವ್ರಿಗೆ. ಒಂದೇ ನಿಮಿಷ ಮತ್ತೆ ಮೇಲೆ ಹೋಗಿ ಸ್ವಲ್ಪ ರಿಫ್ರೆಶ್ ಆಗಿ ಮತ್ತೆ ಕೆಳಗೆ ಬರ್ತಾರೆ ಅವರು. ನೋಡಿರಿ ಫ್ರೆಂಡ್ಸ್, ಈ ಥರ ಜಲ್ಪರಿ ಮಗಳಿಗೆ ತುಂಬ ಖುಷಿ ಆಗ್ತಾಯಿದೆ, ಜಾರುಗೆ ಫುಲ್ ಖುಷಿ ಆಯಿತು. ಮಕ್ಕಳಿಗೆ, ಮಗನ್ಗೆ, ಮಕ್ಕಳಿಗೆ ಎಲ್ಲರಿಗೂ ಖುಷಿ ಆಯಿತು, ಮತ್ತು ನಮಗೂ ಖುಷಿ ಆಯಿತು. ಮಗ ಇಲ್ಲೇ ಇದ್ದಾನ, ಅವರು ನೋಡಕತ್ತಾರ. ಮತ್ತು ಟೂ ಸೈಡ್ ಕಾಣಿಸುತ್ತಾ, ಹಿಂದ್ಗಡೆನೂ ಬ್ಯಾಕ್ ಸೈಡೂ ಇದೆ, ಮುಂದ್ಗಡೆನೂ ಇದೆ. ಹಾಗಾಗಿ ಆ ಕಡೆನೂ ನಿಂತ್ಕೊಂಡಾರ ಮತ್ತು ಈ ಕಡೆನೂ ಮಂದಿ ಭಾಳ ಇದ್ದರು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನೋಡಿ ನಮಗೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಜಾರು ನೋಡಿರಿ ಎಷ್ಟು ಖುಷಿಯಾಗಿ ಮುಂದೆ ನಿಂತ್ಕೊಂಬಿಟ್ಟಾಳಾಕಿ. ಪೂರಾ ಫಸ್ಟ್ ನಿಂದಿರ್ತೀನಿ ಮಮ್ಮಿ, ನಾನು ನೋಡೋಕೆ ಸರಿಯಾಗಿ ಕಾಣಿಸುತ್ತಾ ಅಂಥೇಳಿ ಮುಂದ್ಗಡೆ ಹೋಗಿ ನಿಂತಾಳ. ಜಲ್ಪರಿ ಎರಡಿದ್ವು, ಎರಡು ಒಂದು ಬ್ಲೂ ಕಲರಿಂದು. ಏನೋ ಒಂದು ತೋರಿಸ್ತೀನಿ ನಿಮಗೆ. ಇವ್ರ ಡ್ರೆಸ್ ನೋಡ್ರಿ ಎಷ್ಟು ಸೂಪರಾಗಿದೆ, ಸೇಮ್ fish ಹೋಗ್ತಾ ಇದೆ ನೀರೊಳಗೆ, ಆ ಥರ ಕಾಣ್ಸಕತ್ತೈತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ನಮಗಂತೂ ಭಾಳ ಅಂದರೆ ಭಾಳ ಖುಷಿನೂ ಆಯಿತು, ಒಂಥರ ನೀವು ನೋಡ್ದಂಗೆ ಆಯಿತು. ಮತ್ತು ಮನೇಲಿ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿತ್ತು, ಇಲ್ಲಿ ಬಂದು ಸ್ವಲ್ಪ ಚೇಂಜಸ್ ಬಂತು ರೀ ನಮ್ಮ ಮೈಂಡ್ ಒಳಗೆ. ಅದೇ ಅಡುಗೆ, ಅದೇ ಮನೆ, ಅದೇ ಕೆಲಸ, ಅದು ಅಂತೂ ನಮಗೂ ಬಿಡುಗಡೆ ಇಲ್ಲ. ಯಾವಾಗಾರ ಸ್ವಲ್ಪ ಬೇಜಾರಾದಾಗ ಈ ಥರ ಹೋಗಿ ನೋಡಿ ಬಂದರೆ ಸ್ವಲ್ಪ ಖುಷಿ ಆಗುತ್ತೆ, ಹೌದಲ್ರಿ ಫ್ರೆಂಡ್ಸ್? ಎಷ್ಟು ಜನ ಬಂದಾರ, ಸಂಡೇ ಇತ್ತಲ್ಲ, ಎಲ್ಲರದ್ದು ರಜಾ ಇರುತ್ತೆ, ಮತ್ತು ಸ್ಕೂಲೂ ಇರೋಂಗಿಲ್ಲ ಮಕ್ಕಳದು. ಹಾಗಾಗಿ ಎಲ್ಲ ಪೇರೆಂಟ್ಸ್ ತಮ್ಮ ತಮ್ಮ ಮಕ್ಳು ಕರ್ಕೊಂಡು ಬಂದಾರ ಫ್ಯಾಮ್ಲಿ ಜೊತೆ. ಈ ಥರ ನಮಗೆ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅದು ಬಿಟ್ಟು ಬೇರೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗಬೇಡ್ರಿ ಯಾರು, ಈ ಥರ ಮಾಡಬೇಡ್ರಿ. ಮಕ್ಕಳಿಗೆ ಖುಷಿ ಕೊಡಿರಿ, ನಿಮ್ಮ ಮನೆಯಲ್ಲಿ ಫ್ಯಾಮ್ಲಿಗೆ ಟೈಮ್ ಕೊಡಿರಿ ಅಂದರೆ ನಮಗೆಲ್ಲ ಖುಷಿ ಆಗುತ್ತೆ. ಒಂದಿನ ತೆಗಿಬೇಕು ಫ್ಯಾಮ್ಲಿಗೆ ಅಂಥೇಳಿ, ಡೈಲಿ ಕೆಲಸ ಇದ್ದೇ ಇರ್ತಾವೆ, ಒಂದಿನ ಫ್ಯಾಮ್ಲಿಗೆ ಅಂಥೇಳಿ ಟೈಮ್ ತೆಗೆದು ಫ್ಯಾಮ್ಲಿ ಜೊತೆ ಈ ಥರ ನಾವು ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿದರೆ ಸ್ವಲ್ಪ ಬದಲಾವಣೆ ಆಗುತ್ತಾ. ಇಲ್ಲಾಂದರೆ ಅದೇ ಮನೆ ಕುಂತು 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 ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದುಡ್ಡು ಏನು ಖರ್ಚು ಮಾಡಿಲ್ಲ ಅಂದರೆ ಏನಾಯಿತು, ಈ ಥರ ಸ್ವಲ್ಪ ಎಲ್ಲರ ಇದೇ ಟನೆಲ್ಗಂತಲೇ ಇಲ್ಲ, ಎಲ್ಲರ ಪಾರ್ಕ್ ಇರ್ತಾವೆ, ಅಲ್ಲೇ ಫ್ಯಾಮ್ಲಿ ಜೊತೆ ನೋಡಿರಿ ಫ್ರೆಂಡ್ಸ್, ಎಲ್ಲರೂ ಫ್ಯಾಮ್ಲಿ ಜೊತೆ ತಮ್ಮ ತಮ್ಮ ಫ್ಯಾಮ್ಲಿ ಜೊತೆ ಅವ್ರವ್ರು ಎಲ್ಲರೂ ಬಂದಾರ, ನೋಡ್ಬೋದು ನೀವು. ಮಕ್ಳು ಕರ್ಕೊಂಬಂದರೆ ಸ್ವಲ್ಪ ಚೇಂಜಸ್ ಆಗುತ್ತಾ, ಸ್ವಲ್ಪ ಖುಷಿ ಆಗುತ್ತಾ. ದಿನ ಅದೇ ಸ್ಕೂಲು, ಅದೇ ಬುಕ್ಕು, ಅದೇ ಅಂದರೆ ಒಂದಿನ ಇವ್ರಿಗೆ ಟೈಮ್ ಕೊಡಬೇಕು ನಾವು. ತಿಂಗಳದಲ್ಲಿ ಆಗಲಿ, ಹದಿನೈದು ದಿನಕ್ಕೆ ಒಂದು ಸಲ ಆಗಲಿ, ಯಾವಾಗಾರ ಒಂದು ನಾಲ್ಕೈದು ತಿಂಗಳ ಒಂದು ಸಲನ ಎಲ್ಲ ಹೊರಗಡೆ ಹೋಗ್ಬೇಕು ನಾವು. ಅಂದರೆ ಮಕ್ಕಳಿಗೆ ಖುಷಿ ಆಗುತ್ತಾ ನೋಡಿ, ತುಂಬ ಖುಷಿ ಆಗ್ತಾರೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ನೋಡಿ ಅಂತೂ ನಮಗಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ನಮ್ಮ ಮಮ್ಮಿ ಇದು ತೊಗೊಂಡ್ರು, ಏನಂತಾರೆ ಇದು ಸ್ಪೂನ್ ತೊಗೊಳಕತ್ತಾರ. ನನ್ಗೆ ತೊಗೊಂತೀಯೇನ ಅಂತ ಹೇಳಿದರು, ನಾನು ಬೇಡ ಅಂತಂದೆ. ಮತ್ತು ನಮ್ಮ ತಮ್ಮ ಇಲ್ಲಿ ಇಬ್ಬರು ಕರ್ಕೊಂಬಂದು ಇವರು ಚಿಪ್ಸ್ ತಿನ್ನಾಕತ್ತಾರೆ ನೋಡಿರಿ ಫ್ರೆಂಡ್ಸ್. ನನಗೂ ತಿನ್ನು ಅಂತ ಹೇಳಿದರು, ನಾನು ಪಾಪ್ಕಾರ್ನ್ ಅಂದರೆ ನನಗೆ ಭಾಳ ಇಷ್ಟ, ಅದು ತೊಗೊತೀನಿ ಅಂತ ಹೇಳಿದೆ. ಇದೆಲ್ಲ ಏನೋ ಏನೇನು ಇದೆ ತಿನ್ನೋದು ಫುಡ್ ಅಂತೂ ವೆರೈಟಿ ವೆರೈಟಿ ಸ್ನ್ಯಾಕ್ಸ್ ಇದಾವೆ ಇಲ್ಲಿ. ಮತ್ತು ಮಮ್ಮಿ ಜಾರುಗೆ ಇದು ಸ್ಲೀಪರ್ ಕೊಡ್ಸ್ಯಾರ ನೋಡಿರಿ ಫ್ರೆಂಡ್ಸ್. ಬ್ಯಾಡಂದ್ರೆ ನಮ್ಮ ಮಮ್ಮಿ ಕೇಳಂಗಿಲ್ಲ, ತಗೋ ನೀ ಏನು ತೊಗೊಂತಿ ಅಂಥೇಳಿ ಮಮ್ಮಿ ಶಾಪಿಂಗ್ ಮಾಡ್ಸಕತ್ತಾರ ಮಕ್ಕಳಿಗೆ.
ಈಗ ನೋಡಿರಿ ಫ್ರೆಂಡ್ಸ್, ಈ ಕಲರ್ ನೋಡಿದ್ಲು, ಆಕಿಗೆ ಇಷ್ಟ ಆಗಿಲ್ಲ. ಏನಾರ ಕೊಡಿಸ್ರಿ ಆಕಿ ಒಲ್ಲೆ ಅಂತ ಹೇಳಂಗಿಲ್ಲ, ಖುಷಿಲಿಂದ ತಗೊತಾಳೆ ಆಕಿ. ಕೊಟ್ಟರೆ ಸಾಕು, ಕೊಡಿಸಿದ್ರೆ ಸಾಕು ಆಕಿ, ಹಂಗೈತ್ರಿ ನಮ್ಮ ಮೇಡಮ್ದು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ತಗೊಂಡ್ಲು. ಇದು ತೊಗೊಂಡ್ಲು ಆಕಿ. ಅದು pink colour, light pink colour ನನಗೆ ಇಷ್ಟ ಆಗಿಲ್ಲ, ಬ್ಯಾಡ ಅಂದೆ ನಾನು. ಹೌದೇನ್ರಿ ಮಮ್ಮಿ ಅಂತ ಹೇಳಿ ಹೇಳಕತ್ತಾಳ ಜಾರು ಮೇಡಮ್. ಇದು ಲೈಕ್ ಆಯ್ತಂದ್ಲು, ಇದು ತಗೊಂಡೆ ನಾನು. ಭಾಳ ಕಡಿಮೆ ರೇಟಿತ್ತು, ಚಲೋ ಪ್ರೈಸ್ನಲ್ಲಿ ಸಿಕ್ತು ನಮಗೆ ಸ್ಲೀಪರ್. ಈಗ ನೋಡಿರಿ ಫ್ರೆಂಡ್ಸ್, ನಾವು ಎಲ್ಲ ತಗೊಂಡು ಈಗ ನಾವು ಒಳಗಡೆ ಹೋಗ್ತಾಯಿದ್ವಿ. ಈಗ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಬಂದ್ವಿ. ಮಕ್ಳು ಕರ್ಕೊಂಡು ತಮ್ಮ ಇದ್ರೊಳಗೆ ಕುಂತಾನ. ಇದು ಯಾವ ಝೂಲ, ಇದ್ರ ಹೆಸರಂತ ನನಗೆ ಗೊತ್ತಿಲ್ಲ. ಮೂರಲ್ಲಿ ಇದ್ರಾಗ ಕುಂತಾರೆ ನೋಡಿರಿ ಫ್ರೆಂಡ್ಸ್, ನನ್ನ ಮಕ್ಕಳು, ನನ್ನ ತಮ್ಮ. ನಾವು ಅಲ್ಲಿ ಕುಂತು ಎಂಜಾಯ್ ಮಾಡಕತ್ತಿದ್ವಿ ನೋಡಿ. ಸ್ವಲ್ಪ ಪಾಪ್ಕಾರ್ನ್ ತೊಗೊಂಡಿದ್ವಿ, ತಿನ್ಕೊತ ನೋಡಕತ್ತೀವಿ. ಬ್ಯಾಡ ಅಂದ್ರೆ ಮಕ್ಳು ಕೇಳಂಗಿಲ್ಲ, ಹಾಗಾಗಿ ನಮ್ಮ ತಮ್ಮ ಕರ್ಕೊಂಡೋಗಿ ಆಟ ಆಡ್ಸಕತ್ತಾರ ನೋಡ್ರಿ ಅವ್ರಿಗೆ. ಈಗ ಎಲ್ಲನೂ ಎಕ್ಸಿಬಿಷನ್ ನೋಡಿಕೊಂಡು ಇದು ನೆಕ್ಸ್ಟ್ ಮತ್ತೆ ಬೇರೆ ಪಾರ್ಕ್ ಬಂದ್ವಿ. ಯಾಕಂದರೆ ನಾವು ಟಿಫಿನ್ ತಂದಿದ್ವಲ್ಲ ಫ್ಯಾಮ್ಲಿ ಜೊತೆ ಎಲ್ಲರೂ ಅಲ್ಲೇ ಡ್ಯಾಮ್ಗೆ ಹೋಗಿದ್ವಲ್ಲ, ಅಲ್ಲಿ I V ಒಳಗೆ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸು ಅದು ಚಹಾ ಅದು ಎಲ್ಲ ಆಗಿತ್ತಲ್ಲ, ಅಲ್ಲಿ ಏನು ತಿಂದಿದ್ದಿಲ್ಲ ನಾವು, ಅಷ್ಟೇ ಆಗಿತ್ತು. ಹಾಗಾಗಿ ಈಗ ನಾವು ಪಾರ್ಕ್ ಬಂದ್ವಿ, ಟಿಫಿನ್ ತೊಗೊಂಬಂದಿದ್ವಿ. ಮಧ್ಯಾಹ್ನ ನಾವು ಊಟ ಮಾಡಿ ಬಂದಿದ್ದಿಲ್ಲ, ಹಾಗೆ ಟೈಮ್ ಆಗಿತ್ತು ಅಂಥೇಳಿ ಹಾಗೆ ಟಿಫಿನ್ ತೊಗೊಂಬಂದ್ಬಿಟ್ವಿ. ಈ ಪಾರ್ಕ್ ಬಂದೀವಿ, ಭಾಳ ನೋಡೋಕೆ ತುಂಬ ಖುಷಿ ಕೊಡುತ್ತೆ ರೀ ಇದು ಪಾರ್ಕ್. ಇದು hospetನಲ್ಲೇ ಇರೋದು ಇದು ಪಾರ್ಕ್. ಈಗ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಪಾರ್ಕಿಗೆ ಬಂದು ಎಲ್ಲ ನೋಡಿ ನಮಗಂತೂ ಭಾಳ ಅಂದರೆ ಭಾಳ ಚಲೋ ಅನಿಸಿತು. ಒಂಥರ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಂಡೇ ಹೆಂಗೆ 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 ಹೋಯ್ತು ಅಂಥೇಳಿ ಗೊತ್ತೇ ಆಗಲಿಲ್ಲ. ಎರಡು ದಿನ ಇದ್ದೆ ಇಲ್ಲೇ, ಇದ್ದು ಮತ್ತು ಇಲ್ಲೇ ಬಂದರೆ ನಮ್ಗೆ ಭಾಳ ಖುಷಿ ಆಯ್ತು. ಈಗ ನಾನು ಎರಡನೇ ಸಲ ಇದು ಬಂದಿದ್ದು. ಫಸ್ಟ್ ಬಂದಿದ್ದೆ ಅಂದ್ರೆ ನಾನು ಶೇರ್ ಮಾಡಿದ್ದಿಲ್ಲ, ಈ ಸರಿ ನಾನು ಶೇರ್ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ನಾವು ಬಗಾರ್ ರೈಸ್ ತಂದಿದ್ವಿ, ಕುಷ್ಕ ರೈಸ್ ಮತ್ತು ಮೊಸರನ್ನ ತೊಗೊಂಬಂದಿದ್ವಿ, ಚೊಂಗೆ ತೊಗೊಂಬಂದಿದ್ವಿ. ಮೊನ್ನೆ ವಿಡಿಯೋದಲ್ಲಿ ಹಾಕಿದ್ದೆಲ್ಲ ಅವತ್ತು ಅವತ್ತೇ ನಾವು ಬಂದಿರೋದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಸ್ವಲ್ಪ ಕ್ಲಿಪ್ ಲೇಟಾಗಿ ಸಿಗ್ತಾಯಿದೆ ನಿಮ್ಗೆ. ಇದು ಎಲ್ಲ ನಾವು ಊಟ ಎಲ್ಲ ಆಯಿತು ನಮ್ಮದು. ಊಟ ಮಾಡಿಕೊಂಡು ಈಗ ಒಳಗಡೆ ಹೋಗ್ತಾಯಿದ್ದೀವಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ರಿಯಲ್ ಆಗಿ ನಿಂತ್ಕೊಂಡಾರೆ ಅನ್ನಂಗೆ ಕಾಣ್ಸಾಕ್ತಿತ್ತು ನೋಡ್ರಿ. ಡೋಲ್ ಬಾರ್ಸಕತ್ತಾರ ಒಬ್ರು, ಇಲ್ಲಿ ಸಿಪಾಯಿ ನಿಂತಂಗೆ ಇವ್ರು ನಿಂತ್ಕೊಂಡಾರ ನೋಡ್ರಿ ಫ್ರೆಂಡ್ಸ್. ಎಷ್ಟು ಖುಷಿ ಅನ್ಸುತ್ತೆ ನೋಡ್ರಿ ಇವ್ರು ನೋಡಿ, ನ್ಯಾಚುರಲ್ ಇದೆ ಅಂತ ಕಾಣಿಸುತ್ತೆ. ಇವರು ಫೋಟೋ ಶೂಟ್ ಮಾಡಕತ್ತಾರ, ರೀಲ್ಸ್ ಮಾಡಕತ್ತಾರ ಅವರು. ಈಗ ನಾವು ಫಸ್ಟ್ ಫ್ರಂಟಿಗೆ ಗಾಂಧಿ ತಾತದ ಫೋಟೋ ಹಾಕ್ಯಾರ, ಸ್ಟ್ಯಾಚ್ಯೂ ಇತ್ತು. ಈಗ ನಾವು ಒಳಗೆ ಬರಕತ್ತೀವಿ. ಮ್ಯೂಸಿಕ್ ಫೌಂಟೇನ್ ರೀ ಇದು. ಈಗ ನೋಡಿರಿ ಫ್ರೆಂಡ್ಸ್, ಇಲ್ಲೇ ಇವ್ರು ಇವ್ರದ್ದು ಒಂದು ಫೋಟೋ ಶೂಟ್ ನಡೆದೈತಿ, ಇಲ್ಲೇ ನೋಡ್ಬೋದು. ಹಸ್ಬೆಂಡ್ ವೈಫು ಈ ಥರ ಖುಷಿಯಾಗಿರ್ಬೇಕು ನೋಡಿರಿ ಫ್ರೆಂಡ್ಸ್. ಅಂದರೆ ಫ್ಯಾಮ್ಲಿ ಜೊತೆ ಈ ಥರ ನಾವು ಟೈಮ್ ಸ್ಪೆಂಡ್ ಮಾಡಬೇಕು. ಮಾಡಿದರೆ ನಾವು ಎಲ್ಲರೂ ಮನೆಯೊಳಗೆ ನೆಮ್ಮದಿಯಾಗಿರ್ತೀವಿ. ಇಲ್ಲಾಂದರೆ ಅದು ಇದು ಅಂಥೇಳಿ ಗೊತ್ತೇ ಇದೆಯಲ್ರಿ ಫ್ರೆಂಡ್ಸ್ ನಿಮಗೆ, ಫ್ಯಾಮ್ಲಿ ಒಳಗೆ ಹೆಂಗಿರ್ತಾ ಹೇಳೋದೇನು ಬೇಕಾಗಿಲ್ಲ. ಮಕ್ಕಳು ಅಷ್ಟು ಖುಷಿಯಾದರು. ಈಗ ನೋಡಿರಿ ಫ್ರೆಂಡ್ಸ್, ಯಾವ ಮ್ಯೂಸಿಕ್ ಬರುತ್ತಾ ಅದೇ ಥರ ಸೇಮ್ ನೀರಿಂದು ಇದು ಡ್ಯಾನ್ಸ್ ರೀ, ವಾಟರ್ ಪಾರ್ಕ್ ರೀ ಇದು. ಭಾಳ ಖುಷಿ ಆಯ್ತು ನಮಗೆ ನೋಡಿ ಇದು. ನೋಡಿರಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಲೈಟಿಂಗ್ ಅಂತೂ ಸೂಪರ್ ಬರ್ತಾಯಿದ್ವು. ಈಗ ಮಗಳು ನೀರು ನೋಡಿ ತುಂಬ ಖುಷಿ ಆಗ್ತಾಯಿದ್ದಾಳೆ. ಡ್ಯಾನ್ಸ್ನೇ ಸ್ಟಾ ಸ್ಟಾರ್ಟ್ ಮಾಡಿದ್ಲಿಕ್ಕೆ ಮಮ್ಮಿ ಪಪ್ಪ ಜಾರು ಮೇಡಮ್ಮು ನನ್ನ ಮಗ ನಮ್ಮ ಬ್ರದರಲ್ಲೇ ಹಿಂದ್ಗಡೆ ಪಾರ್ಕಿಗೆ ಹೋಗ್ಯಾರ. ಈಗ ನಾವು ಇಲ್ಲೇ ನಿಂತ್ಕೊಂಡಿದ್ವಿ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಎಲ್ಲ ನೋಡಿದ್ದಾಯಿತು. ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಜಾರು ಮೇಡಮ್ ನೋಡಿರಿ, ಇಲ್ಲೇ ಒಂದು ಫೋಟೋ ತೆಗಿ ಮಮ್ಮಿ ಅಂತಂದ್ಲು. ಗಾಂಧಿ ತಾತದ್ದು ಸ್ಟ್ಯಾಚ್ಯೂ ಹಾಕ್ಯಾರ ಮಾಡ್ಯಾರಲ್ರಿ ಇಲ್ಲೇ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಫಸ್ಟ್ ಬಂದ ತಕ್ಷಣವೇ ದರ್ಶನ ಆಗೋದು ಗಾಂಧಿ ತಾತಾಗೆ ನೋಡಿನ ಸ್ಟಾರ್ಟ್ ಆಗುತ್ತೆ ಪಾರ್ಕ್. ನೋಡಿರಿ ಫ್ರೆಂಡ್ಸ್, ಎಷ್ಟು ವ್ಯೂ ಅಂತೂ ಸೂಪರಾಗಿದೆ ನೋಡಿ, ಎಲ್ಲರೂ ಎಂಜಾಯ್ ಮಾಡಿರಿ ಅಂಥೇಳಿ ಅನಿಸುತ್ತಾ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅನ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ನೆನಪಿನಿಂದ ಸಬ್ಸ್ಕ್ರೈಬ್ ಮಾಡಿರಿ ಯಾರು ನನ್ನ ಚಾನಲ್ ಹೊಸದಾಗಿ ನೋಡಕತ್ತಾರ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.